ಆಹಾರ, ಆರೋಗ್ಯ, ಆಧ್ಯಾತ್ಮ ಈ ಸಂಸ್ಕಾರದ ಬೆಳಕಿಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಈಗ ತಾನೇ ದೀಪಾವಳಿ ಹಬ್ಬ ಆಚರಿಸಿದ್ದೀವಿ. ದೀಪಾವಳಿ ಹಬ್ಬ ಅಂತಂದರೆ ದೀಪಗಳನ್ನು ಬೆಳಗಿಸ್ತೀವಿ, ಅದರ ಜೊತೆಗೆ ಪಟಾಕಿಯನ್ನು ಹೊಡಿತೀವಿ. ಈ ಪಟಾಕಿ ಹೊಡೆಯೋದ್ರಿಂದ ವಾಯು ಮಾಲಿನ್ಯ ಆಯಿತು ಅಂತ ಎಲ್ಲ ಕಡೆಗೂ ಕೂಗು ಕೇಳ್ತಾ ಇದೆ. ಒಂದು ದಿನ ಎರಡು ದಿನ ಪಟಾಕಿ ಹೊಡೆಯೋದ್ರಿಂದ, ಸುರುಸುರು ಬತ್ತಿ ಹಚ್ಚೋದ್ರಿಂದ ವಾಯು ಮಾಲಿನ್ಯ ಆಗತ್ತಾ? ನಿಜವಾದ ವಾಯು ಮಾಲಿನ್ಯ ಯಾವುದು ಅನ್ನೋದನ್ನು ಬನ್ನಿ ಅರ್ಥ ಮಾಡ್ಕೊಳ್ಳೋಣ. ವಾಯು ಮಾಲಿನ್ಯ ಅಂತಂದರೆ ನಮ್ಮ ಸುತ್ತಮುತ್ತಲು ಇರುವಂಥ ಈ ಅಟ್ಮಾಸ್ಫಿಯರ್ ವಾಯು, ಅದರಲ್ಲಿ ಕಲುಷಿತಗೊಂಡಾಗ ಅದಕ್ಕೆ ನಾವು ವಾಯು ಮಾಲಿನ್ಯ ಅಂತೀವಿ. ಈ ವಾಯು ಮಾಲಿನ್ಯ ಯಾಕಾಗತ್ತೆ, ಅದನ್ನು ಅದರಿಂದ ನಮಗೇನಾಗುತ್ತೆ, ನಮ್ಮ ಆರೋಗ್ಯದ ಮೇಲೆ, ಅದನ್ನು ತಡೆಗಟ್ಟುವುದು ಹೇಗೆ ಅಂತ ಮೂರನ್ನು ಕೂಡ ತಿಳ್ಕೊಂಬಿಟ್ರೆ ನಾವು ಬುದ್ಧಿವಂತರಾಗ್ಬಿಟ್ಟು ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು. ಮೂರ್ಖರಾಗೆ ಪಟಾಕಿ ಹೊಡಿಬೇಡಿ ಪಟಾಕಿ ಹೊಡಿಬೇಡಿ ಅಂತ ಕೂಗಾಡಬೇಕಾಗಿಲ್ಲ. ಬನ್ನಿ ತಿಳ್ಕೊಳ್ಳೋಣ. ಮೊದಲನೇದಾಗಿ ವಾಯು ಮಾಲಿನ್ಯಕ್ಕೆ ನಮ್ಮ ವಿಶ್ವದಲ್ಲಿ ಪ್ರಥಮವಾಗಿ ಕಾರಣ ಆಗ್ತಾ ಇರೋದು ವಿಕೋಪಗಳು, ಪ್ರಕೃತಿ ವಿಕೋಪಗಳು. ಅಂದರೆ ಎಲ್ಲಂದರೆ ಅಲ್ಲಿ ಕಾಡ್ಗಿಚ್ಚು ಹತ್ತಾ ಇರೋದು, ಅದರ ಜೊತೆಗೆ ಜನರು ಯುದ್ಧ ಮಾಡ್ಕೊಂಡ್ಬಿಟ್ಟು ಬಾಂಬ್ಗಳನ್ನು ಹಾಕ್ತಾ ಇರೋದ್ರಿಂದ ಅದರಿಂದ ಮಾಲಿನ್ಯ ವಿಪರೀತ ಹೆಚ್ಚಾಗ್ತಾ ಇದೆ. ಅದು ಮೊದಲೇದು. ಎರಡನೇದು, ರೈತರಿದ್ದವರು ತಮ್ಮ ಹೊಲದಲ್ಲಿ ರಾಸಾಯನಿಕ ಗೊಬ್ಬರವನ್ನು ಹಾಕಿದಾಗ ಅದರಿಂದ ಮಿಥೇನು ಉತ್ಪತ್ತಿ ಆಗತ್ತೆ, ಬೇರೆ ಮಾಲಿನ್ಯಗಳು ಉತ್ಪತ್ತಿ ಆಗುತ್ತೆ. ಇದು ಆರೋಗ್ಯಕ್ಕೆ ಹಾನಿಕಾರಕ, ವಾಯು ಮಾಲಿನ್ಯಕ್ಕೂ ಅದು ಕಾರಣ ಆಗುತ್ತೆ. ಅದರ ಜೊತೆಗೆ ಅವರು ಪೆಸ್ಟಿಸೈಡ್ ಅಂತಂದರೆ ಕೀಟನಾಶಕಗಳನ್ನು ಸ್ಪ್ರೇ ಮಾಡ್ತಾರೆ. ಆ ಸ್ಪ್ರೇ ಮಾಡಿದಾಗ ಎಲ್ಲ ಕಡೆಗೂ ಕೂಡ ವಾಯು ಮಾಲಿನ್ಯ ಆಗುತ್ತೆ. ಅದರ ಜೊತೆಗೆ ಅದು ಕರಗಿ ನೀರಿಗೆ ಹೋದಾಗ ನೀರಿನ ಮಾಲಿನ್ಯ ಆಗುತ್ತೆ, ಮತ್ತು ಭೂಮಿ ಮಾಲಿನ್ಯ ಕೂಡ ಆಗುತ್ತೆ. ಇಷ್ಟೇ ಅಲ್ಲ, ಅವರು ತಮ್ಮ ಫಸಲನ್ನು ತಗೊಂಡು ಚೆನ್ನಾಗಿ ಖುಷಿಯಲ್ಲಿ ಇದ್ದಾಗ ಕೊನೆಗೆ ಅದಕ್ಕೆ ಬೆಂಕಿ ಹಚ್ತಾರೆ. ಒಂದು ಕಾಲಕ್ಕೆ ನಮ್ಮ ರೈತರು ಸಾವಯವ ಮಾಡಿಬಿಟ್ಟು ಅದನ್ನು ತಮ್ಮ ದನಗಳಿಗೆ ಹಾಕ್ತಾಯಿದ್ರು. ಈಗ ದನಗಳೇ ಇಲ್ಲದೆ ಇರೋದ್ರಿಂದ ಅವರು ಅದನ್ನ ಸುಡ್ತಾ ಇದ್ದಾರೆ. ಈ ಸುಟ್ಟಿರೋದ್ರಿಂದ ಸುಟ್ಟಾಗ ಅಲ್ಲಿ ಬರುವಂಥ ಹೊಗೆ ಇದೆಯಲ್ಲ, ಅದು ವಿಪರೀತ ಸ್ಪ್ರೆಡ್ ಆಗಿಬಿಟ್ಟು ಕೇವಲ ಆ ಹಳ್ಳಿ ಹೊಲದಲ್ಲಿ ಅಷ್ಟೇ ಅಲ್ಲ, ಅಕ್ಕಪಕ್ಕದ ಊರುಗಳಿಗೂ ಕೂಡ ಅದು ವಾಯು ಮಾಲಿನ್ಯಕ್ಕೆ ಕಾರಣ ಆಗುತ್ತೆ. ಇದರ ಜೊತೆಗೆ ನಾವು ಮನೆಯಲ್ಲಿ ಬಳಸುವಂಥ ಸೌದೆ, ಅದರಲ್ಲೂ ಕೂಡ ವಾಯು ಮಾಲಿನ್ಯ ಆಗುತ್ತೆ, ಹೊಗೆ ಬರುತ್ತೆ. ಅದಕ್ಕಿಂತ ಮೇಲಾಗಿ ನಾವು ವಾಹನಗಳ ಒತ್ತಡ ಈಗ ಹೆಚ್ಚಾಗ್ತಾ ಇದೆ. ಎಷ್ಟರ ಮಟ್ಟಿಗೆ ಅಂದರೆ ಪಟ್ಟಣಗಳಲ್ಲಿ ಒಂದೊಂದು ಮನೆಯಲ್ಲಿ ಎರಡೆರಡು ಮೂರು ಮೂರು ವಾಹನಗಳಿದೆ. ಈ ವಾಹನಗಳು ದ್ವಿಚಕ್ರ ಆಗಲಿ, ನಾಲ್ಕು ಚಕ್ರ ಆಗಲಿ, ಬಸ್ ಆಗಲಿ, ಟ್ರಕ್ ಆಗಲಿ, ಯಾವುದೇ ಆಗಲಿ, ಅವರು ಡೀಸೆಲ್ಲು ಮತ್ತು ಪೆಟ್ರೋಲ್ನ ಬಳಸಿದ್ದೇ ಆದರೆ ಆ ಎಕ್ಸಾಸ್ಟಿಂದ ಬರುತ್ತಲ್ಲ, ಅದನ್ನು ಎಕ್ಸಿಟ್ದಲ್ಲಿ ಬರುವಂಥ ಎಕ್ಸಾಸ್ಟನ್ನು ತಪ್ಪದೇ ಟೆಸ್ಟ್ ಮಾಡಬೇಕು. ಅದನ್ನ ಮಾಡದೇ ಇದ್ದಾಗ ಏನಾಗುತ್ತೆ, ಅದರಿಂದ ಬರುವಂಥ carbon monoxide, tar, sulphur dioxide, ozone ಇವೆಲ್ಲವೂ ಕೂಡ ನಮಗೆ ಆರೋಗ್ಯಕ್ಕೆ ಹಾನಿಕಾರಕ ಅಂತ ಗೊತ್ತಾಗಿದೆ. ಆದ್ದರಿಂದ ನಾವು ವಾಯು ಮಾಲಿನ್ಯಕ್ಕೆ ಪ್ರಮುಖವಾದ ಕಾರಣ ಅಂದರೆ ವಾಹನಗಳು ಅನ್ನೋದನ್ನು ನಾವು ಮರಿಬಾರ್ದು. ಇದ್ರ ಮೇಲೆ ನಾವು ಇಲೆಕ್ಟ್ರಿಸಿಟಿ ಪ್ರೊಡ್ಯೂಸ್ ಮಾಡೋಕ್ಕೆ ಒಂದು ಕಾಲಕ್ಕೆ ಕಲ್ಲಿದ್ದಲನ್ನು ಮತ್ತು ಡೀಸೆಲ್ನ ಬಳಸ್ತಾ ಇದ್ವಿ, ಈಗಲೂ ಕೂಡ ಬಳಸ್ತಾ ಇದ್ದೀವಿ. ಅದರಿಂದ ವಾಯು ಮಾಲಿನ್ಯ ಹೆಚ್ಚಾಗುತ್ತೆ. ಆದ್ದರಿಂದ ಈಗ ಅದರ ಬದಲು ಅಟಾಮಿಕ್ ಎನರ್ಜಿ ಮತ್ತು ಹೈಡ್ರೋ ಎಲೆಕ್ಟ್ರಿಸಿಟಿ, ಅದರ ಜೊತೆಗೆ ನಾವು ಈಗ ಸೋಲಾರ್ ಪ್ಯಾನೆಲ್ಗಳ ಮುಖಾಂತರ ಕರೆಂಟ್ ತ ಎಲೆಕ್ಟ್ರಿಸಿಟಿಯನ್ನು ಪ್ರೊಡ್ಯೂಸ್ ಮಾಡ್ತಾ ಇರೋದ್ರಿಂದ ಆ ವಾಯು ಮಾಲಿನ್ಯ ಕೂಡ ನಾವು ತಡೆಗಟ್ಟಬಹುದು ಅಂತ ಗೊತ್ತಾಗಿದೆ. ಇದರ ಜೊತೆಗೆ ಈ ತಂಬಾಕು ಸೇವನೆ ಮಾಡೋರು ಇರ್ತಾರಲ್ಲ, ಅವರು ಕೂಡ ವಾಯು ಮಾಲಿನ್ಯಕ್ಕೆ ಕಾರಣ ಆಗ್ತಾರೆ. ತಾವು ಸೇದೋದು ಬರೀ ಹದಿನ ಹದಿನೈದು ಪರ್ಸೆಂಟು, ಹೊರಗಡೆ ಬಿರೋದು ಬಿಡೋದು ಏಯ್ಟಿ ಫೈವ್ ಪರ್ಸೆಂಟು. ಅದಲ್ಲದೆ ಆ ತಂಬಾಕಿನ ಹದ ಮಾಡೋಕ್ಕೋಸ್ಕರ ಒಂದು ಕೆ ಜಿ ತಂಬಾಕನ್ನು ಹದ ಮಾಡೋಕ್ಕೆ ನೂರ ಹದಿನಾರು ಗಿಡಗಳನ್ನು ಕಡಿಬೇಕಾಗತ್ತೆ, ಅದನ್ನು ಸುಡಬೇಕಾಗತ್ತೆ. ಅದು ವಿಪರೀತ ವಾಯು ಮಾಲಿನ್ಯಕ್ಕೆ ಕಾರಣ ಆಗುತ್ತೆ ಅನ್ನೋದನ್ನು ನಾವು ಮರಿಬಾರ್ದು. ಹೀಗಾಗಿ ಇದರ ಜೊತೆಗೆ ಕಟ್ಟಡ ಕಟ್ತಾ ಇರ್ತಾರಲ್ಲ, ಅಲ್ಲಿ ಸಿಮೆಂಟು ಧೂಳು ಎಲ್ಲ ಜಾಸ್ತಿ ಆಗುತ್ತೆ, ಅಗದಿರ್ತಾರೆ, ರಿಪೇರ್ ಮಾಡ್ತಾ ಇರ್ತಾರೆ ರಸ್ತೆಗಳಲ್ಲಿ, ಅಲ್ಲೂ ಕೂಡ ಧೂಳಿರುತ್ತೆ. ಯಾವುದೇ ರಿಪೇರಿ ಯಾವುದೇ ಕಟ್ಟಡ ಕಟ್ಟಬೇಕಾದ್ರೆ ಅಲ್ಲಿ ಒಂದು ಪರದೆಯನ್ನು ಹಾಕಿ ಆ ಧೂಳು ಹೊರಗಡೆಗೆ ಹೋಗದ ಹಾಗೆ ನೋಡ್ಕೊಳ್ಳೋದು ಅವರ ಕರ್ತವ್ಯ. ಅದು ಲಾ ಪ್ರಕಾರ ಅದು ತಿಳ್ಕೊಳ್ಬೇಕಾದಂಥ ವಿಚಾರ. ಇನ್ನು ನಾವು ಇದರಿಂದ ಏನಾಗುತ್ತೆ ಅಂತ ಯೋಚನೆ ಮಾಡಿದರೆ, ಈ ಹೊಗೆ ಅಥವಾ ವಾಯು ಮಾಲಿನ್ಯ, ಅದರಲ್ಲಿ ಸಲ್ಫರಿಕ್ ಆಕ್ಸೈಡು ಯಾವುದೇ ಇದ್ದಾಗ ಕಣ್ಣು ಉರಿ ಆಗಕ್ಕೆ ಶುರು ಆಗುತ್ತೆ, ಕಣ್ಣು ಕೆಂಪಗಾಗಿ ಹೋಗ್ಬಿಡುತ್ತೆ. ಆ ಡಸ್ಟೇ ಇರಲಿ ಅಥವಾ ವಾಯುನೇ ಇರಲಿ, ಅದು ಕಣ್ಣಿಗೆ ಮೊದಲು ಇರಿಟೇಷನ್ ಕಾಣುತ್ತೆ. ನಮಗೆ ಕಣ್ಣಿಗೆ ಇರಿಟೇಷನ್ ಆಗೋದು ಕಣ್ಣಿಗೆ ಕಾಣುತ್ತೆ, ಆದರೆ ಅದು ನಮ್ಮ ಬ್ರೇನಿಗಾಗೋದು ನಮಗೆ ಗೊತ್ತಾಗೋದಿಲ್ಲ. ಅದು ಒಳಗಡೆ ಹೋಗ್ಬಿಟ್ಟು ಬ್ರೇನು ಮತ್ತು ನಮ್ಮ ನರಮಂಡಲಗಳಲ್ಲಿ ಉರಿ ಊತ ಅಂದರೆ ಇನ್ಫ್ಲಮೇಷನನ್ನು ಮಾಡುತ್ತೆ. ಇದರಿಂದ ಮಾನಸಿಕ ಒತ್ತಡ, ದುಗುಡ, ಬೇಜಾರು, ದುಃಖ, ಅದರ ಜೊತೆಗೆ ಅರಳು ಮರಳಾಗ್ಬಿಟ್ಟು ಅವರು ಈಗ ಮಾಡಿರೋದನ್ನು ಮರ್ ಮರೆಯೋಕ್ಕೆ ಶುರು ಮಾಡ್ತಾರೆ. ಅದ್ರ ಜೊತೆಗೆ ಆಲ್ಝಿಮರ್ ಡಿಸೀಸು ಮತ್ತು ಪಾರ್ಕಿನ್ಸನ್ ಡಿಸೀಸು ಕೂಡ ವಾಯು ಮಾಲಿನ್ಯದಿಂದ ಹೆಚ್ಚಾಗುತ್ತೆ ಅಂತ ಇವತ್ತಿಗೆ ಗೊತ್ತಾಗಿದೆ. ಇದಲ್ಲದೆ ಇದು ರಕ್ತನಾಳಗಳ ಒಳಗಡೆ ಹೋದಾಗ ಆಕ್ಸಿಜನ್ ಫ್ರೀ ರ್ಯಾಡಿಕಲ್ಸ್ ಆಗಿಬಿಟ್ಟು ಅಲ್ಲಿ ಆಕ್ಸಿಡೈಸ್ಡ್ ಸ್ಟ್ರೆಸ್ ಅಂತೀವಿ. ಅದರಿಂದ ರಕ್ತನಾಳಗಳ ಒಳಪದರಲ್ಲಿರುವಂಥ ಎಂಡೋಥೀಲಿಯಮ್ಮು ಡ್ಯಾಮೇಜ್ ಆಗಿಬಿಟ್ಟು ರಕ್ತ ಹೆಪ್ಪುಗಟ್ಬಿಟ್ಟು ಒಂದು ಸ್ಟ್ರೋಕ್ ಆಗ್ಬೋದು, ಇಲ್ಲ ಗ್ಯಾಂಗ್ರೀನ್ ಆಗ್ಬೋದು, ಇಲ್ಲ ಹಾರ್ಟ್ ಅಟ್ಯಾಕ್ ಆಗ್ಬೋದು. ಹಾಗಾಗಿ ಅದರಲ್ಲೂ ಕೂಡ ಪಾರ್ಟಿಕಲ್ ಟೂ ಪಾಯಿಂಟ್ ಫೈವ್ ಮತ್ತು ಟೆನ್ ತುಂಬ ಟೈನಿ ಪಾರ್ಟಿಕಲ್ಸು, ಅದರಿಂದ ಹಾರ್ಟ್ ಅಟ್ಯಾಕ್ ಹೆಚ್ಚು ಅಂತ ಗೊತ್ತಾಗಿದೆ. ಹಾಗಾಗಿ ಒಂದು ಕಡೆಗೆ ಹೃದಯಾಘಾತ, ಇನ್ನೊಂದು ಕಡೆಗೆ ಬ್ರೈನ್ ಡ್ಯಾಮೇಜು, ಇನ್ನೊಂದು ಕಡೆಗೆ ಅರಳು ಮರಳು, ಅದಲ್ಲದೆ ನಮ್ಮ ಯಕೃತ ಕೂಡ ಡ್ಯಾಮೇಜ್ ಆಗಿ ಹೋಗ್ಬಿಡುತ್ತೆ. ಇದಕ್ಕಿಂತ ಮೇಲಾಗಿ ನಾವು ಒಳಗಡೆಗೆ ತೊಗೊಂಡಾಗ ಸೀನೋಕೆ ಶುರು ಮಾಡ್ತೀವಿ, ಗಂಟ್ಲಿಗೆ ಹೋದಾಗ ಗಂಟ್ಲು ಕೆರೆತ ಆಗುತ್ತೆ, ಕೆಮ್ಮೋಕೆ ಶುರು ಮಾಡ್ತೀವಿ. ಆ ಕೆಮ್ಮಿನ ಜೊತೆಗೆ ಒಳಗಡೆಗೆ ಹೋಗಿ ಲಂಗ್ಸ್ ಡ್ಯಾಮೇಜ್ ಆದಾಗ ಒಂದು ಬ್ರಾಂಕೈಟಿಸ್ ಆಗುತ್ತೆ, ಇಲ್ಲ ಕ್ರಾನಿಕ್ ಆಬ್ಸ್ಟ್ರಕ್ಟಿವ್ ಲಂಗ್ ಡಿಸೀಸ್ ಆಗುತ್ತೆ, ಅಥವಾ ಆಸ್ತಮಾ ಇದ್ದು ಬ್ರಾಂಕಿಯಲ್ ಸ್ಪ್ಯಾಸಮ್ ಆದರೆ ಅದು ಕೂಡ ಉಲ್ಬಣ ಆಗಿ ಉಸಿರಾಟಕ್ಕೆ ತೊಂದರೆ ಆಗುತ್ತೆ, ಇದರ ಮೇಲೆ ಕ್ಯಾನ್ಸರ್ ಕೂಡ ಆಗುತ್ತೆ. ಹಾಗಾಗಿ ಇಷ್ಟೆಲ್ಲ ಕಾಯಿಲೆಗಳಿಗೆ ಕಾರಣ ಒಂದು ವಾಯು ಮಾಲಿನ್ಯ. ಆ ವಾಯು ಮಾಲಿನ್ಯವನ್ನು ನಿಲ್ಲಿಸಬೇಕು ಅಂತಂದರೆ ನಾವು ವಾಹನಗಳನ್ನು, ಇಲೆಕ್ಟ್ರಿಕ್ ವಾಹನಗಳನ್ನು ಬಳಸಬೇಕು, ಅದನ್ನ ಈ ಡೀಸೆಲು ಪೆಟ್ರೋಲ್ಗಳನ್ನು ಬಿಡಬೇಕು. ಇಲ್ಲಿ ಸ್ವಾರ್ಥ ಪರಮಾರ್ಥ ಎರಡೂ ಆಗುತ್ತೆ. ಇಲೆಕ್ಟ್ರಿಕ್ ವಾಹನ ಬಳಸೋದ್ರಿಂದ ವಾಯು ಮಾಲಿನ್ಯ ಕಡಿಮೆ ಆಗುತ್ತೆ, ವಿದೇಶದಿಂದ ಕೊಡುವ ಕೊಂಡ್ಕೊಳ್ಳುವಂಥ ಈ ಪೆಟ್ರೋಲು ಡೀಸೆಲ್ಲು ಅದು ಕೂಡ ಕಡಿಮೆ ಆಗುತ್ತೆ. ಎರಡನೇದು, ರೈತರು ಯಾವ ಕಾರಣಕ್ಕೂ ಕೂಡ ತಮ್ಮ ಫಸಲು ಕಟ್ ಕಟಾವು ಆದಮೇಲೆ ಆ ಸ್ಟಬಲ್ಗೆ ಬೆಂಕಿ ಹಚ್ಚಬಾರ್ದು. ಅದನ್ನು ಕೊಟ್ಟಿದ್ದೆ ಆದರೆ ಈಗ ಹೊಸ ತಂತ್ರಜ್ಞಾನದಿಂದ ಸ್ಟಾರ್ಟಪ್ಗಳು ಪ್ರಾರಂಭ ಮಾಡಿದ್ದಾರೆ. ಅದನ್ನು ಬಳಸಿ ಜೀನ್ಸ್ ಪ್ಯಾಂಟ್ಗಳನ್ನು, ಶರ್ಟ್ಗಳನ್ನು, ಬಟ್ಟೆಗಳನ್ನು ಮಾಡ್ತಾಯಿದ್ದಾರೆ. ಇದು ಕಾಟನ್ ಬಟ್ಟೆಗಿಂತಲೂ ಗಟ್ಟಿಯಾಗಿರುತ್ತೆ ಅನ್ನೋದು ಗೊತ್ತಾಗಿದೆ. ಹಾಗಾಗಿ ಬನ್ನಿ, ಅದನ್ನು ಮಾರ್ಕೊಳ್ಳೋದ್ರಿಂದ ನಿಮಗೂ ದುಡ್ಡಾಗತ್ತೆ, ಸಮಾಜಕ್ಕೂ ಒಳ್ಳೆಯದಾಗತ್ತೆ. ಇನ್ನು ಕೆಮಿಕಲ್ ಅಂತಂದರೆ ಈ ಫರ್ಟಿಲೈಸರ್ಸ್ನ, ಕೆಮಿಕಲ್ ಫರ್ಟಿಲೈಸರ್ಸ್ನ ಬಿಟ್ಟು ಸಾವಯವ ವ್ಯವಸಾಯ ಮಾಡಿದ್ದೇ ಆದರೆ ನಮ್ಮ ಆರೋಗ್ಯ, ಎಲ್ಲರ ಆರೋಗ್ಯ ಚೆನ್ನಾಗಾಗತ್ತೆ, ಭೂಮಿ ಕೂಡ ಚೆನ್ನಾಗಿರುತ್ತೆ, ರಕ್ತ I mean ಇದು ನೀರು ಕೂಡ ಮಾಲಿನ್ಯ ಕಡಿಮೆ ಆಗುತ್ತೆ. ಹಾಗಾಗಿ ಬನ್ನಿ, ಈ ಕೆಮಿಕಲ್ನ ಬಿಟ್ಬಿಟ್ಟು ವಾಯು ಮಾಲಿನ್ಯದ ಕಡೆಗೆ ನಾವು ಗಮನ ಕೊಟ್ಟು ಅದನ್ನು ತಡೆಗಟ್ಟೋಣ. ಇದರ ಜೊತೆಗೆ ನಾವು ಯಾವುದೇ ಮನೆ ಕಟ್ತಾ ಇರಬೇಕಾದ್ರೆ, ಕೆಲಸ ಆಗ್ತಾ ಇರಬೇಕಾದ್ರೆ ಅದನ್ನು ಕರ್ಟನ್ ಹಾಕ್ಕೊಂಡು ಧೂಳು ಬರದ ಹಾಗೆ ನೋಡ್ಕೊಳ್ಬೇಕು. ಈ ಒಂದು ಒಬ್ಬ ವ್ಯಕ್ತಿ ತನ್ನ ಇಡೀ ಬದುಕಿನಲ್ಲಿ ನಲವತ್ತು ಕೆ ಜಿ ಅಷ್ಟು ಧೂಳನ್ನು ಒಳಗಡೆ ತಗೊಳ್ತಾನೆ. ಹಾಗಾಗಿ ಆ ಧೂಳು ಹೊಗೆ ತಗೊಂಡಾಗ ಅದು ಸ್ಮೋಕರ್ಸು ಸ್ಮೋಕ್ ಮಾಡ್ತಿರ್ತಾರಲ್ಲ, ಅವ್ರ ಲಂಗನ್ನು ನಾವು ಅಟಾಪ್ಸಿಯಲ್ಲಿ ಪರೀಕ್ಷೆ ಮಾಡಿ ನೋಡಿದ್ರೆ ಪೂರ್ತಿ ಕಪ್ಪಗಾಗಿ ಹೋಗ್ಬಿಟ್ಟಿರುತ್ತೆ.
ಅದು ನಾರ್ಮಲ್ಲು ಪಿಂಕ್ ಆಗಿರೋದಕ್ಕೂ ಮತ್ತು ಈ ಕಪ್ಪಗಾಗಿರೋದು ತಕ್ಷಣಕ್ಕೆ ಗೊತ್ತಾಗುತ್ತೆ. ಅಂದರೆ ಅಷ್ಟೊಂದು ಕಾರ್ಬನ್ ಮೊನಾಕ್ಸೈಡು, ಕಾರ್ಬನ್ನು, ಟಾರನ್ನು, ಅಂದರೆ ನಾವು ಡಾಂಬರ್ ಮಾಡ್ತೀವಲ್ಲ ಆ ಥರ ಟಾರು ಈ ಬ ಇದರಿಂದ ವಾಹನಗಳಿಂದ ಬರ್ತಾ ಇರುತ್ತೆ. ಹಾಗಾಗಿ ವಾಹನಗಳು ಇಟ್ಕೊಂಡವರು ಪದೇ ಪದೇ ಟೆಸ್ಟ್ ಮಾಡಿಕೊಂಡು ಎಕ್ಸಾಸ್ಟ್ಗಳನ್ನು ಟೆಸ್ಟ್ ಮಾಡಿಸ್ಕೊಳ್ಳೋದು ಬಹಳ ಮುಖ್ಯ ಆಗುತ್ತೆ. ಒಂದು ದಿನ ಪಟಾಕಿ ಹೊಡೆಯೋದ್ರಿಂದ ಆಗೋದಿಲ್ಲ. ನಮ್ಮ ಬದುಕಿನ ರೀತಿಯನ್ನು ನಾವು ಬದಲಾಯಿಸ್ಕೊಂಡಿದ್ದೇ ಆದರೆ ಈ ವಾಯು ಮಾಲಿನ್ಯ ಕಡಿಮೆ ಆಗುತ್ತೆ. ಅದರಿಂದ ಆಗುವಂಥ ಎಲ್ಲ ತೊಂದರೆಗಳು ಅಂದರೆ ಮೆದುಳಿನ ತೊಂದರೆ, ಸ್ಟ್ರೋಕು, ಆಲ್ಝಿಮರ್ಸ್ ಡಿಸೀಸು, ಮಾರ್ ಪಾರ್ಕಿನ್ಸೋನ್ ಡಿಸೀಸು, ಅರಳು ಮರಳು ಆಗೋದು, ಅದರ ಜೊತೆಗೆ ಹಾರ್ಟ್ ಅಟ್ಯಾಕ್ ಆಗೋದು, ಮತ್ತು ಲಿವರ್ ಡ್ಯಾಮೇಜ್ ಆಗೋದು, ಶ್ವಾಸಕೋಶದ ಡ್ಯಾಮೇಜ್ ಆಗಿ ಕ್ಯಾನ್ಸರ್ ಆಗೋದು ಎಲ್ಲವನ್ನ ನಾವು ತಡೆಗಟ್ಟಬಹುದು. ಅರ್ಥ ಆಯ್ತಲ್ಲ? ವಾಯು ಮಾಲಿನ್ಯ ನಮ್ಮ ಜೀವಕ್ಕೆ ಕಂಟಕ. ಅದು ಆಗದ ಹಾಗೆ ನೋಡ್ಕೊಳ್ಳೋದು ನಿಮ್ಮ ಕೈಯಲ್ಲಿದೆ, ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿದೆ. ಬನ್ನಿ, ನಾವೆಲ್ಲರೂ ಒಂದಾಗ್ಬಿಟ್ಟು ನಮ್ಮ ಆರೋಗ್ಯದ ಕಡೆಗೆ ಗಮನ ಕೊಟ್ಟು ವಾಯು ಮಾಲಿನ್ಯನ ತಡೆಯೋದ ಕಡೆಗೆ ಗಮನ ಕೊಡೋಣ. ನಮಸ್ಕಾರ.